ಕೆಲವು ಸ್ಕ್ರೀನಿಂಗ್ ಕಮಿಟಿ ಕೆಲವು ಎಸ್ ಅದು ಹನ್ನೊಂದನೇ ತಾರೀಕು ಸ್ಕ್ರೀನಿಂಗ್ ಕಮಿಟಿ ಇದೆ ಹನ್ನೊಂದನೇ ತಾರೀಕು ಶೇಪ್ ಈ ಆಯ್ಕೆಗೆ ಮಾನದಂಡ ಏನು ಸರ್ ಅಂದರೆ ಯಾವ ಕಾರಣಕ್ಕಾಗಿ ಈ ಸೆಲೆಕ್ಷನ್ಸ್ ಆಗಿದೆ ಏನಿಲ್ಲ ಎಲ್ಲ ನಾವು ಲೋಕಲ್ ಲೀಡರ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ದೀವಿ ಲೋಕಲ್ ಲೀಡರ್ಸ್ ಯಾರು ಹೇಳಿರ್ತಾರೆ ಅವ್ರಿಗೆ ನಾವು ಮಾಡಿದ್ದೀವಿ ನಮ್ಮ ಸ್ಥಳೀಯ ಶಾಸಕರು ಶಾಸಕರ ಅಭ್ಯರ್ಥಿಗಳು ನಮ್ಮ ಕಾರ್ಯಕರ್ತರು ನಮ್ಮ ಸರ್ವೆ ಇದನ್ನೆಲ್ಲ ಇಟ್ಕೊಂಡು

ಮಾಡೋದಷ್ಟೆ ಅವರೆಲ್ಲ ಅವರು ನದಿ ಕೂತಿರ್ತಾರೆ ಎಲ್ಲರು ಕೂತಿರ್ತಾರೆ ಅವರೆಲ್ಲ ಸೇರಿ ಕೂತ್ಕೊಂಡು ಚರ್ಚೆ ಮಾಡೋಂಥದ್ದು ಆಮೇಲೆ ನಮ್ಮ ಸೆಲೆಕ್ಷನ್ ಕಮಿಟಿ ಮೆಂಬರ್ಸ್ ಸಿ ಸಿ ಮೆಂಬರ್ಸ್ ಇದ್ದಾರೆ ಇಡೀ ದೇಶದಿಂದ ಬಂದಿರ್ತಾರೆ ಅವ್ರ ಮುಂದೆ ಎಲ್ಲ ಅವ್ರದ್ದೇ ಆದಂಥ ಇನ್ಫಾರ್ಮೇಶನ್ ತೊಗೊಂಡಿರ್ತಾರೆ ನಾಳೆ ಇನ್ನೊಂದು ಸುತ್ತಿನ ಮೀಟಿಂಗ್ ನಾವು ಮಾಡ್ತಾ ಇರ್ತೀವಿ ಸೆಕೆಂಡ್ ಲಿಸ್ಟ್ ಯಾವಾಗ ಆಗ್ಬೋದು ಸರ್ ಹದಿನಾಲ್ಕಕ್ಕೆ ಅಂತ ಹೇಳಿದ್ನಲ್ಲ ಹದಿನಾಲ್ಕಕ್ಕೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಇದೆ ಅದಾದಮೇಲೆ ಡೆಲ್ಲಿ ಕಳಿಸ್ತೀವಿ ಡೆಲ್ಲಿ ಅವರು ಯಾವಾಗ ಹೇಳ್ತಾರೋ ಅಂತ ಹನ್ನೊಂದನೇ ತಾರೀಖು ಇತ್ತು ಹನ್ನೊಂದನೇ ತಾರೀಕು ನಾವು ಹೋಗೋಕ್ಕಾಗಲ್ಲ ಬೇರೆ ಏನೇನೋ ಕಾರ್ಯಕ್ರಮ ಇದೆ ನಾವು ಬರೋಕ್ಕಾಗಲ್ಲ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಒಂದು ಮೀಟಿಂಗ್ ಇದೆ ನಾನು ಸಿ ಎಮ್ ಇಬ್ಬರು ಅವತ್ತು ಬೇರೆ ಬೇರೆ ಪ್ರೋಗ್ರಾಮ್ನ ಇಟ್ಕೊಬಿಟ್ಟಿದ್ದೀವಿ ನಾವು ಮುಚ್ಚಿದಾಗ ಆಗಲ್ಲ ಅದಕ್ಕೆ ನಾವು ಹದಿನಾಲ್ಕನೇ ತಾರೀಕು ಏಳು ಕ್ಯಾಂಡಿಡೇಟ್ಗಳ ಮೇಲೆ ಎಷ್ಟು ವಿಶ್ವಾಸ ಇದೆ ಏಳು ಕ್ಯಾಂಡಿಡೇಟ್ಗಳನ್ನೊಂದ್ಸಲ ಎಲ್ಲ ಕೇಳ್ತೀವಿ ನೋಡಿ